ಸೊ ಇಲ್ಲಿ ನೋಡ್ತಿದ್ದೀರಲ್ಲ, ಇವರೇ Kchinnappa ಅಂತ ಹೇಳಿ ನಮ್ಮ ಗೋಪಾಲ್ ಕೃಷ್ಣ ಸರ್ ಅವ್ರ ತಂದೆ. ಅವ್ರ ಇನ್ನೊಂದು ಫೋಟೋ ಇದೆ, ನಾನು ತೋರಿಸ್ತೇನೆ. ಇದು ದಂಪತಿಗಳು ಕೆ. ಚಿನ್ನಪ್ಪ ಮತ್ತು ಅವರ ಮಿಸಸ್ ಇವರು ಧರ್ಮಪತ್ನಿ.
ಧರ್ಮಪತ್ನಿ ಮುತ್ತುರಾಮಮ್ಮ ಅಂತ, ಮುತ್ತುರಾಮಮ್ಮ.
ಏನಮ್ಮ ಹೆಸರು? ಮುತ್ತುರಾಮಮ್ಮ ಅಂತ ಇವರು ಅವರ ಮಿಸಸ್. ಸರ್, ಇವಾಗ ನಾನೊಂದು ಪ್ರಶ್ನೆ ಸರ್, ಇದು ಇವಾಗ ಎಷ್ಟು ಅಡಿ ಕಟೌಟ್ ಸರ್ ಇದು?
ಇದು ಬಂದು ಸಂತೋಷ್ ಥಿಯೇಟರ್ದು ಕಟೌಟು 64 ಅಡಿ ಆಗ್ತಾ ಇದೀವಿ.
ಹಾಂ, ಓಕೆ ಓಕೆ.
ಇದು little bit change of design. Normal ಆಗಿ ಕಟೌಟ್ಸ್ ಅಂತಂದ್ರೆ ಒಬ್ರು ಸ್ಟ್ಯಾಂಡಿಂಗ್ ಅಲ್ಲಿ ಇರ್ತಾರೆ, ಅಣ್ಣವರು, ಅಂಬರೀಷ್, ದರ್ಶನ್, ವಿಷ್ಣುವರ್ಧನ್ ಈ ತರ ಸ್ಟ್ಯಾಂಡಿಂಗ್ಸ್ ಅಲ್ಲಿ ನಿಲ್ಸ್ಕೊಂಡು ಹೋಗ್ತಿದ್ವಿ.
ಹ್ಞೂ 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 ಹ್ಞೂ
ಬಟ್ ಇದ್ರಲ್ಲಿ ಏನಂದ್ರೆ ಇವ್ರ ಡಿಸೈನ್ಗಳೇ ಬೇರೆ ತರ. ನಮ್ಮ ಉಪೇಂದ್ರ ಅವ್ರದ್ದು ಮಾತ್ರ ಸ್ಪೆಷಲ್ ಯಾವಾಗ್ಲೂ.
ಸ್ಪೆಷಲ್ಲಾ?
ಹೆಂಗೆ ಅಂದ್ರೆ ಒಂದು ಉಲ್ಟಾ ನಿಂತ್ಕೊಂಡಿರೋದು ಅಥವಾ ಒಂದು ಕಂಡ್ರೆ ಗೋಲ್ಡ್ ಹೆಡ್, ಈ ತರ ಅವ್ರದ್ದು ಸ್ಪೆಷಲ್ ಇರುತ್ತೆ ವರ್ಕ್.
ಓಕೆ. ಹಾಂ ಹಾಂ ಓಕೆ
ಸೊ ಆ ವರ್ಕ್ ಸಮೇತ ನಾವು ಮಾಡಿರ್ತಕ್ಕಂಥ ವಿಚಾರ ಇದು ತನೇ ಆದಂತ ಉಪೇಂದ್ರ ಅವ್ರು ಕೊಟ್ಟಿರ್ತಕ್ಕಂಥ ಡಿಸೈನ್.
ಓಕೆ ಓಕೆ. ಹ್ಞೂ ಎಸ್ ಸರ್, ನನ್ನೊಂದು ಪ್ರಶ್ನೆ ಸರ್, ಇದು ಕೇಳೋದು ಸರಿಯಾ ತಪ್ಪ ಗೊತ್ತಿಲ್ಲ. ಒಂದು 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 ಕಟೌಟ್ ಮಾಡೋಕ್ಕೆ ಎಷ್ಟು ಅಮೌಂಟ್ ಖರ್ಚಾಗುತ್ತೆ
ಅಮ್ಮ, ಇದು ಹೇಳ್ಬೇಕು ಅಂತಂದ್ರೆ ಕೇಳೋದು ಬೇಡ ಅನ್ಸುತ್ತೆ ಒಂದ್ ರೀತಿ ಹೇಳ್ಬೇಕು ಅಂದ್ರೆ.
ಅಲ್ವಾ?
ಈ ಒಂದು ಕೆಲವು ಸಣ್ಣ ಜನಗಳು ಇರ್ತಾರೆ, ಈ ವಿಚಾರ ಗೊತ್ತಿಲ್ದಿರ, ಆಚಾರ ಅನ್ನೋದು ಗೊತ್ತಿಲ್ದಿರ ಬಂದು ಈ ಒಂದು ನಮ್ಮ ಕಲಾ ಸಾಮ್ರಾಜ್ಯನ ಅದಲು ಬದಲಿ ಆಗಿ ಕೆಡಿಸ್ತಾ ಇದ್ದಾರೆ.
ಹಾಂ ಹಾಂ ಹಾಂ. ಹ್ಞೂ ಓಕೆ.
ರೇಟ್ಸ್ ಅನ್ನೋ ವಿಚಾರದಲ್ಲಿ ಮೇಲೆ ಕೆಳಗೆ ಆಗ್ತಿದೆ.
ಎಲ್ಲ ಮೇಲೆ ಕೆಳಗಾಗಿದೆ.
ಹಾಗಾಗಿ ಇದನ್ನ ಇಷ್ಟಕ್ಕೆ ಆಗ್ಬೋದು ಅಷ್ಟಕ್ಕೆ ಆಗ್ಬೋದು ಅನ್ನೋ ವಿಚಾರ ಕಮ್ಮಿ ಆಗ್ತದೆ.
ಹ್ಞೂ
ಅಮ್ಮಮ್ಮ ಅಂದ್ರೆ ಒಂದು 50,000ರಿಂದ 70,000 ರೂಪಾಯಿ ಗಂಟೆ ಆಗ್ಬೋದು ಕಟೌಟು.
ಒಂದು ಒಂದು ಕಟೌಟ್ಗೆ.
ಒಂದು 64 ಅಡಿ ಕಟೌಟ್ಗೆ.
ಓಕೆ, 64 ಅಡಿ ಕಟೌಟ್ಗೆ.
ಹೆಂಗೆ ಅಂದ್ರೆ ನಾರ್ಮಲ್ ಆಗಿ ಒಂದು 45ರಿಂದ 50 ರೂಪಾಯಿ ಒಳಗೆ, I mean 50,000 ಒಳಗೆ ಆಗ್ಬೇಕಾಗಿತ್ತು.
ಹಾಂ ಹಾಂ. ಹ್ಞೂ
ಇದು ಅಗಲ ಜಾಸ್ತಿ ಇರೋದ್ರಿಂದ 32 ಅಡಿ ಅಗಲ.
ಓಕೆ ಓಕೆ. ಸರ್, ಸ್ಟಾರ್ಟಿಂಗ್ ಅಂದರೆ ನಿಮ್ದೊಂದು ಸಣ್ಣ ವರ್ಕಿಗೆ ಇಷ್ಟು ಅಂತ ಹೇಳೋದಾದ್ರೆ ಹೇಗೆ?
ಸಣ್ಣ ವರ್ಕೆ ಅಂತ ಅದು ಸೃಷ್ಟಿ ಮಾಡಿ ನಮ್ಮ ಅಪ್ಪನ ಕರ್ಕೊಂಡ್ಬಂದು ಕೇಳ್ತಾರೆ.
ಆಹಾ, ಹಂಗಲ್ಲ.
ಹಾ,
ನೀವು ಇವಾಗ ಇಲ್ಲಿ ಒಂದು ಸಣ್ಣದೊಂದು ಯಾವುದೋ ಬ್ಯಾನರ್ ಮಾಡ್ತಿದ್ದೀರಾ, ಒಂದು ಕಟೌಟ್ ಮಾಡ್ತಿದ್ದೀರಾ, ಅದಕ್ಕೆ ಎಷ್ಟು ಅಮೌಂಟ್ ಆಗುತ್ತೆ ಅಂತ?
ಸಣ್ಣದಂದ್ರೆ 16 ಅಡಿ.
16 ಅಡಿ ಅಲ್ಲಿಂದ ಸ್ಟಾರ್ಟು.
16 ಅಡಿ ಪೇಂಟಿಂಗ್ ಅಲ್ಲಿ ಕಟೌಟ್ ಬೇಕು ಅಂತಂದ್ರೆ ಒಂದು 6,500ರಿಂದ 7,000.
ಹಾಂ, ಓಕೆ.
ಹಾಗೆ 24 ಅಡಿ 9,000 ಚಿಲ್ಲರೆ.
ಹಾಂ ಹಾಂ
ಆಮೇಲೆ 32 ಅಡಿ ಒಂದು 12,000 ಚಿಲ್ಲರೆ.
ಹಾಂ.
40 ಅಡಿ 18,000 ಚಿಲ್ಲರೆ. 50 ಅಡಿ ಒಂದು 36,000 ಚಿಲ್ಲರೆ. ಈ ತರ ಫ್ಲಕ್ಚುಯೇಷನ್ ಆಫ್ ಸೈಜ್ ಅಲ್ಲಿ ಡಿಫ್ರೆನ್ಸ್ ಹೋಗ್ತಾನೆ ಇರುತ್ತೆ.
ಓಕೆ, ಇದು ಸ್ವಲ್ಪ ಡಿಫ್ರೆಂಟ್ ಸರ್. ಇದು ತುಂಬಾ ಹ್ಯಾಂಡ್ ವರ್ಕ್ ಜಾಸ್ತಿ ಇದೆ ಇದರಲ್ಲಿ. ನೋಡಿ ಇಲ್ಲಿ ನೋಡಿ, ನೀವು ನೋಡ್ಬೋದು, ಮೀಸೆ ಆಗಿರ್ಬೋದು, ತುಟಿ ಆಗಿರ್ಬೋದು, ತುಂಬಾ ಇನ್ ಡೀಟೇಲ್ ಆಗಿದೆ ಇದು.
ಇವಾಗ ಇದು ನಿಮ್ಗೆ ಇದು ಫ್ಲಕ್ಸ್ ತರನೇ ಕಾಣಲ್ಲ ನಿಮ್ಗೆ. ಕಲರ್ಸ್ ಅಲ್ಲಿ ಅಪ್ಲೈ ಮಾಡುವಾಗ ಕೈಯಲ್ಲಿ ಬಿಡಿಸಿರೋ ಚಿತ್ರ ತರ ಕಾಣುತ್ತೆ ನಿಮ್ಗೆ.
ಹೌದು, ಕೈಯಲ್ಲೇ ಬಿಡಿಸಿದ ಚಿತ್ರ ತರಾನೇ ಕಾಣಿಸುತ್ತೆ ಇದು.
ಸೊ ಏನಕ್ಕೆ ಒಂದು ರಿಪ್ಲಿಕಾ ಒಂದು ಮನುಷ್ಯನ ಆಕರ್ಷಣೆ ಮಾಡ್ತಕ್ಕಂಥ ಸಮಾಚಾರ.
ಹ್ಮ್ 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 ಹೌದೌದು. ಬಟ್ ಇದಕ್ಕೂ ಮತ್ತೆ ನೋಡಿ ಇಲ್ಲಿದೆಯಲ್ಲ, ಇದು ಸ್ವಲ್ಪ ಡಿಫ್ರೆನ್ಸು.
ಹೌದು,
ಇದೆರಡರಲ್ಲಿ ಪ್ರೈಸಿಂಗ್ ಲೆಕ್ಕಾಚಾರ ಚೇಂಜ್ ಇದೆಯಾ?
ಅದು ಚಿಕ್ಕದು, ಇದು ದೊಡ್ಡದು.
ಹಾಂ, ಚಿಕ್ಕದು ದೊಡ್ಡದು ಅಷ್ಟೇ. ಎಸ್ S, ಬನ್ನಿ ಸರ್, ಒಳಗೋಣ.
That's it.
ಸೊ ಇದೊಂದು ಜಗತ್ತೊಂದು ಹೇಳಿ ತಪ್ಪಾಗ್ಲಿಕ್ಕಿಲ್ಲ ಸರ್. ಯಾರ ಜಗತ್ತು ಇದು? ಇಲ್ಲಿ ಏನ್ ಕೆಲಸ ಆಗುತ್ತೆ?
ಇದು ಕಟೌಟ್ ಹೊಡಿತಕ್ಕಂಥ ಜಾಗ, ಕಾರ್ಪೆಂಟ್ರಿ ವರ್ಕ್ ಅಂತೀವಿ ಅದನ್ನು.
ಹಾಂ ಹಾಂ ಓಕೆ.
ಕಾರ್ಪೆಂಟ್ರಿ ವರ್ಕ್ ಇಲ್ಲಿ ಹೊಡೆದು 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 ರೆಡಿ ಮಾಡಿ ಕೊಡ್ತಾರೆ.
ಇದರ ಆಣಿ ಹೊಡೆಯೋದಾ ಇದಕ್ಕೆ?
ಆಣಿ ಹೊಡೆದು ಸೆಪ್ರೇಷನ್ಸ್ ಮಾಡಿ ಕೊಡ್ತಾರೆ.
ಹಾಂ, Okay okay.
ಅದನ್ನ ನಾವು ಆಚೆ ತೊಗೊಂಡೋಗಿ ಅಲ್ಲಿ ಫ್ಲಕ್ಸ್ ಪೇಸ್ಟ್ ಮಾಡಿ ಕಟೌಟ್ನ ಆರ್ಟಿಸ್ಟ್ ಎಲ್ಲ ಇಲ್ಲ ಎಲ್ಲ ಇಲ್ಲ ಎಲ್ಲ ಇಲ್ಲ ಎಲ್ಲ.
ಹ್ಞೂ, ಕಟ್ಟಿಂಗು ಇಲ್ಲೇ, ಕಟ್ಟಿಂಗು ಇಲ್ಲೇ. ಓಕೆ. ಹ್ಞೂ ಹ್ಞೂ, ಎಲ್ಲ ಇಲ್ಲೇ ಆಗುತ್ತೆ.
ಆಮೇಲೆ ಈ ಮರಗಳು ನೋಡ್ಬೋದು, ಥಿಯೇಟ್ರಲ್ಲಿ ದೊಡ್ಡ ದೊಡ್ಡ ಸ್ಟ್ರಕ್ಚರ್ ವರ್ಕ್ ಮಾಡ್ತೀವಲ್ಲ, ಅದು ಇದು ಮರಗಳು ಇಲ್ಲಿಂದ ಸಾಗುವಳಿ ಮಾಡಿ ಅದನ್ನ ಮರದಿಂದ ಮರದ ಕಟ್ಕೊಂಡು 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 ಹೋಗಿ.
ಹಾಂ, ಹೌದೌದೌದೌದು. ಓ, ಅದನ್ನು ನೀವು ತೊಗೊಂಡು ಹೋಗ್ಬೇಕಾ ಸರ್?
ಹೌದು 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 ಹೌದು
ಬಿಚ್ಚಿಸ್ಕೊಂಡು ನೀವೇ ತೊಗೊಂಬರ್ಬೇಕು ಮತ್ತೆ. ಓಕೆ ಸರ್, ಇವಾಗ ನೀವೊಂದು ಬ್ಯಾನರ್ ಮಾಡಿ ಇದು ಕಟೌಟ್ ಮಾಡಿದ್ದೀರಾ, ಸಿನಿಮಾ ಮುಗೀತು, ಎಲ್ಲ ಮುಗೀತು, ಅದನ್ನು ವಾಪಸ್ ನೀವೇ ತೊಗೊಂಡು ಬರ್ತೀರಾ ಅಥವಾ ಏನಾಗುತ್ತೆ?
ಹಾಂ ಹೌದು, ನಾವೇ ತೊಗೊಂಬರ್ತೇವೆ ಅದನ್ನು.
ಹಾಂ
ಸಿಟಿಯಿಂದ ಹೊರಗಡೆ ಹೋಗೋದನ್ನ ತರೋಕ್ಕಾಗಲ್ಲ, ಟ್ರಾನ್ಸ್ಪೋರ್ಟ್ ಯಾರು ಕೊಡಲ್ಲ.
ಹಾಂ ಹಾಂ, ಅದನ್ನು ತಗೊಂಡು ಬಂದು ಏನು ಮಾಡ್ತೀರಾ ನಂತರ?
ಟ್ರಾನ್ಸ್ಪೋರ್ಟ್ ಹಾಕಿ ಹೋದ್ರು ನಮ್ಮ ಅದು ರೀಸೈಕ್ಲಿಂಗ್ ಬಿನ್ ಆಗುತ್ತೆ, ರೀಸೈಕ್ಲಿಂಗ್ ಮಾಡ್ಬೋದು.
ಓ ಹೌದಾ, ಮಾಡ್ಬೋದು. ಹಾಂ,
ಬಟ್ ಏನು ಅಂತಂದರೆ ತರಕ್ಕೆ ಹೋಗಲ್ಲ ನಾವು.
ಹೌದಾ,
ಟ್ರಾನ್ಸ್ಪೋರ್ಟ್ ಹಾಕೊಂಡೋಗಿ ತಂದು ಕೂಲಿ ಕೊಟ್ಟು ತಂದ್ರು ಅದು ವರ್ಕೌಟ್ ಆಗಬೇಕಲ್ಲ.
ಹೌದು, ಅದೇ ಕಷ್ಟ.
ಈ ಕಾಂಪಿಟೇಟಿವ್ ರೇಟ್ಸಲ್ಲಿ ಮೇಂಟೈನ್ ಮಾಡೋದು ತುಂಬ ಕಷ್ಟ ಇರುತ್ತೆ.
ಓಕೆ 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 ಓಕೆ.
ಹಾಗಾಗಿ
ನಿಜವಾಗ್ಲೂ ಸರ್ ನಿಮ್ಮ ಕೆಲಸ ನೋಡಿದರೆ ಗ್ರೇಟ್ ಅಂತ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಸುಲಭದ ಕೆಲಸ ಅಲ್ಲ ಸರ್ ಇದು. ನೋಡ್ತಾ ನೋಡ್ತಾ.
ನೋಡಿ, ಮನುಷ್ಯ ಕಲಿಬೇಕು ಅಂತ ಈ ಕೆಲಸನ ಬಂದವರು ಹಳಬರೇ ಜಾಸ್ತಿ.
ಹ್ಮ್ ಹ್ಮ್ ಹೌದು.
ಈ ಜನರೇಷನ್ ಏನಾಗಿದೆ ಅಂದರೆ ಕಷ್ಟ ಬಿದ್ದು ದುಡಿಯೋಣ ಮಾಡೋಣ ಅನ್ನೋದು ಮರ್ತೋಗಿದ್ದಾರೆ.
ಹ್ಮ್ ಹೌದು.
ಈ ಕಲೆನೂ ಮರ್ತೋಗ್ತಾ ಇರೋ ಕಲೆ ಇದು, ಮರಿತಾ ಇರೋ ಕಲೆ, ಅಲಿತಾ ಇರೋ ಕಲೆ ಹೇಳ್ಬೇಕು ಅಂದರೆ.
ಹ್ಮ್ ಹೌದು. ಹ್ಮ್
ಎಲ್ಲರೂ they are flown into digital.
ಹ್ಮ್
ಈ ಒಂದು ಕಲೆಗೆ ಮರ್ಮ ಅನ್ನೋದು ಇನ್ನೂ ಯಾವಾಗ ಸಿಗುತ್ತೆ ಅನ್ನೋದು ಗೊತ್ತಿಲ್ಲ.
ಎಸ್ ಸರ್, ಅದೇ ಹೇಳ್ತಿದ್ರಿ ನೀವು ತಂದೆ ಅವ್ರದ್ದು ಒಂದು ಫೋಟೋ ಗ್ಯಾಲರಿನ ಮಾಡಬೇಕು, ಅವ್ರು ಬಿಡಿಸಿರೋ ಚಿತ್ರಗಳನ್ನ ನೋಡಬೇಕು.
ಅವು ಏನು ಅಂತಂದರೆ ಅವರೇ ಮಾಡಿರ್ತಕ್ಕಂಥ ಸೋಲೋ
ಹಾಂ ಹ್ಮ್ ಹ್ಮ್
ಪೇಂಟಿಂಗ್ಸ್ನ ನಾಳೆ 20ನೇ ತಾರೀಕು ಎಕ್ಸಿಬಿಟ್ ಮಾಡ್ತಾ ಇದ್ದೀನಿ ಚಿತ್ರಕಲಾ ಪರಿಷತ್ತಲ್ಲಿ. ಸೊ ಅದು ಬಂದು ಇನಾಗ್ರೇಷನ್ ನಮ್ಮ ಅಪ್ಪು ಸರ್ ವೈಫ್ ಆದ ಅಶ್ವಿನಿ ಮೇಡಮ್ ಅವರು ಬರ್ತಾ ಇದ್ದಾರೆ, ನಮ್ಮ BN Shankar ಅವರು ಬರ್ತಾ ಇದ್ದಾರೆ, ನಂತರ ಇನ್ನು ವಗೇರೆ ವಗೇರೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಬರ್ತಾ ಇದ್ದಾರೆ ಅಲ್ಲಿ ಓಪನಿಂಗ್ ಸೆರೆಮನಿಗೆ. ದಯವಿಟ್ಟು ನೀವು ಬಂದು ಆ ಪೇಂಟಿಂಗ್ಸ್ ಕಲಾಕೃತಿಗಳು ನೋಡಿ, ನಮ್ಮ ತಂದೆಯವರು ಅದೇ ಚಿನ್ನಪ್ಪನವರು ಮಾಡಿರ್ತಕ್ಕಂಥ ಒಂದು ಕಲೆನ ನೋಡಿ, ಅವ್ರ ಮೆಚ್ಚುಗೆ ಅಂದರೆ ಎಲ್ಲಿರ್ತಾರೋ ಅವ್ರೀಗ ಅಂತರಾತ್ಮ ಎಲ್ಲಿ ಓಡಾಡ್ತಿರುತ್ತೋ ಗೊತ್ತಿಲ್ಲ, ಅವ್ರ ಆತ್ಮಕ್ಕೆ ಶಾಂತಿ ಸಿಗೋ ಥರ ನೀವೊಂದು ಬೆಂಬಲದ ಮಾತು ಹೇಳಿದ್ರೆ ಸಾಕು.
ಹ್ಮ್ ಎಸ್, ಲೊಕೇಶನ್ ಎಲ್ಲಿ ಸರ್?
ಅದು ಬಂದು ಶಿವಾನಂದ ಸರ್ಕಲ್, ಅಶೋಕ್ ಹೋಟೆಲ್ ರೋಡಲ್ಲಿ ಇರ್ತಕ್ಕಂಥ ಒಂದು ಆರ್ಟ್ ಸನ್ನಿಧಾನ ಅಂತ ಹೇಳ್ಬೇಕು ಅದನ್ನು, ದೇವಸ್ಥಾನ.
ಹ್ಮ್ ಓಕೆ. ಎಸ್.
ಆ ಜಾಗದಲ್ಲಿ ಡ್ಯಾಡಿ ಕೂಡ ಅಲ್ಲಿ ಫೌಂಡರ್ ಆಗಿದ್ದಾರೆ.
ಹ್ಮ್ ಹ್ಮ್
ಆ ಒಂದು ಸ್ಥಾಪನೆ ಮಾಡೋದಕ್ಕೆ ನಂಜುಂಡರಾಯರು ಅಂತ ಒಬ್ರು ಆ ಫೌಂಡರ್ ಇದ್ದಾರೆ.
ಹ್ಮ್ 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 ಹ್ಮ್
ಅವರು ಇವರೆಲ್ಲ ಸೇರಿ is also one of the founder in that Chitrakala Parishat.
Okay okay okay.
So ಇದೆಲ್ಲ ಅವರೆಲ್ಲ ಸೇರಿ ಮಾಡಿದ್ರಿಂದ ನಮ್ಮ ಮುಂದಿನ ಬರೋ ಪೀಳಿಗೆಯವರು ಒಳ್ಳೇದಾಗಬೇಕು ಅನ್ನೋಕ್ಕೋಸ್ಕರ ಮಾಡಿದ್ರು.
ಹ್ಮ್ ಹ್ಮ್
ಬಟ್ ದುರದೃಷ್ಟ ಏನು ಅಂತಂದರೆ ಕಷ್ಟ ಬಿದ್ದು ಕೆಲಸ ಮಾಡಿ ಪೇಂಟಿಂಗ್ಸ್ ಕಲಿಬೇಕು ಅನ್ನೋ ವಿಚಾರ ಕಮ್ಮಿ ಇದೆ.
ಹೌದು
ಇಲ್ಲಿ ಏನು ಅಂತಂದರೆ ಇಂಡಿಯಾದಲ್ಲಿ ಮಾಡರ್ನ್ ಆರ್ಟ್ ಅನ್ನೋದು ಮೆಚ್ಚುಗೆ ಜಾಸ್ತಿ ಪಡೀತಾ ಇದೆ.
ಹೌದು.
ಅದೇ ಹೊರದೇಶದಲ್ಲಿ ರಿಯಲಿಸ್ಟಿಕ್, ಹಿಸ್ಟಾರಿಕಲ್, ಮೈಥಾಲಜಿಕಲ್ ಈ ಥರ ಪೇಂಟಿಂಗ್ಸ್ಗೆ ವ್ಯಾಲ್ಯೂ ಜಾಸ್ತಿ ಇದೆ.
ಹ್ಮ್
ಅಲ್ಲಿಗೆ ಯಾರು ಮುಟ್ಟಾಳ್ರು ಯಾರು ಬುದ್ಧಿವಂತರು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನಮ್ಮ ಇಂಡಿಯನ್ಸ್ ಎಂತ ಮುಟ್ಟಾಳ್ರು ಅಂತಂದರೆ ಮಾಡರ್ನ್ ಅಂದರೆ ಇದೇನಾ, ಅದು ಏನು ಸ್ಪೀಚ್ ಕೊಡುತ್ತೆ, ಏನು ಮತ್ಲಬ್ ಹೇಳಿದೆ, mean what's the meaning of it ಅನ್ನೋದು ಕೂಡ ಗೊತ್ತಿಲ್ಲ.
ಹ್ಮ್ ಹೌದು.
Just they saying that's a modern art. It may be collage or vibrator work, whatever it may be, but doesn't know anything about it.
okay, Yes
But they are exploiting the thing like the way, what I say.
Yes, ಬನ್ನಿ ಸರ್, ಮುಂದೆ ಹೋಗೋಣ.
Right?
So ನಾಳ್ದು ನಡೆಯುವಂಥ ಫಂಕ್ಷನಲ್ಲಿ, ಎಕ್ಸಿಬಿಷನಲ್ಲಿ ನೀವು ಫೋಟೋಸ್ಗಳನ್ನು ನೋಡ್ಲಿಕ್ಕಿದ್ದೀರಾ. ಬಟ್ ಹೇಗಿರ್ಬೋದು ಅಂತ ಹೇಳುವಂಥ ಒಂದು ಎರಡು ಫೋಟೋಸ್ಗಳನ್ನು ನಿಮ್ಗೆ ತೋರಿಸ್ತೀನಿ. ಯಾಕಂತ ಹೇಳಿದ್ರೆ ನೀವು ಇದರಲ್ಲೇ ಎಲ್ಲ ನೋಡ್ಕೊಂಡ್ರೆ ನೀವು ನಾಳ್ದು ಗ್ಯಾರಂಟಿ ಬರೋದಿಲ್ಲ ಮೇ ಬಿ. ಸೊ ನೀವೆಲ್ಲರೂ ಕೂಡ ನಾಳ್ದು ಬಂದು ನೀವು ಸಪೋರ್ಟ್ ಮಾಡಲೇಬೇಕು ನಮ್ಮ ಈ ಕಾರ್ಯಕ್ರಮಕ್ಕೆ. ಆ್ಯಂಡ್ ಬನ್ನಿ, ಆ ಒಂದು ಎರಡು ಮೂರು ಫೋಟೋಸ್ಗಳನ್ನು ನೋಡ್ಕೊಂಬರೋಣ. ಸಾಮ್ರಾಜ್ಯನ ಅಂತ ಹೇಳ್ಬೋದು ಸರ್. ಹಾಗಾದ್ರೆ ನೋಡಿ, ಕೀ ಎಲ್ಲ ಹಾಕ್ತಾರೆ, ಇದ್ರೊಳಗೆ ಯಾರಿಗೂ ಪರ್ಮಿಷನ್ ಇಲ್ಲ ನಿಮ್ಮನ್ನು ಬಿಟ್ರೆ. ನೀವು ನಂಬ್ತೀರಾ ಇಲ್ವಾ ಗೊತ್ತಿಲ್ಲ, ನನಗೆ ಈ ಆನೆ ನೋಡ್ಬೇಕಾದ್ರೆ ಶಾಕ್ ಆಗ್ತಿದೆ. ನೋಡಿ ಇಲ್ಲಿ, ಇದೆಲ್ಲ ಅವರು ಕೈಯಾರೆ ಮಾಡಿರುವಂತ ಚಿತ್ರಗಳು. ವಾವ್, ನಿಜವಾಗ್ಲೂ ಗ್ರೇಟ್. ಒಂದಾ ಎರಡ?
Our shields will ತೋರಿಸಿ ಕೆಳಗೆ
ಇಲ್ಲಿ ಓ ನೋಡಿ ಇಲ್ಲಿ ಅವರಿದ್ದಾಗ ಅವ್ರಿಗೆ ಸಿಕ್ಕಿದಂಥ ಶೀಲ್ಡ್ಸ್ಗಳು ನೋಡಿ ಇಲ್ಲಿ, ಅವಾರ್ಡ್ಸು ನೋಡಿ ಇಲ್ಲಿ.
ಅವಾರ್ಡ್ಸ್.
ಶಿವಣ್ಣ ಇದ್ದಾರೆ, ಜೋಗಿ ಸಿನಿಮಾದ್ದು, ಕೆಂಪೇಗೌಡ್ರದು. ವಾ ವಾ ವಾ, ನೋಡಿ ನಿಜವಾಗ್ಲೂ ಗ್ರೇಟ್ ಆಯ್ತಾ. ಅವರ ಕೈಯಾರೆ ಬಿಡಿಸಿರುವಂಥ ಚಿತ್ರಗಳು ಇವೆಲ್ಲವನ್ನ ನೀವು ನೋಡಬೇಕು ಅಂತ ಹೇಳಿದ್ರೆ ಸರ್ ಹೇಳಿರೋ ಲೊಕೇಶನ್ಗೆ 20ನೇ ತಾರೀಕು ನೀವು ಬರಲೇಬೇಕು. ಸೊ ಇಲ್ಲಿ ನೋಡಿ, ಇದು ಜಸ್ಟ್ ನಿಮಗೆ ಫೋಟೋ ತರ ಕಾಣ್ತಾ ಇರ್ಬೋದು, ಬಟ್ ಇದನ್ನ ನಿಜವಾಗ್ಲೂ ಅವರು ಕೈಯಲ್ಲೇ ಬಿಡಿಸಿರೋದು. ಅದ್ರ ಫೋಟೋ ರಿಯಲ್ ಆಗಿ ಬಿಡಿಸಿರೋದನ್ನ ಅವರು ಸೇಲ್ ಆಗಿದೆ ಅದು ಆ ಫೋಟೋನ. ಇದು ಅವರೇ ಬಿಡಿಸಿರೋದು ನೋಡಿ, ಇಲ್ಲಿ ಸೈನ್ ಇದೆ ಅವ್ರದ್ದೇ. ಎಸ್, ನಿಜವಾಗ್ಲೂ ಗ್ರೇಟ್ ಅನ್ಸುತ್ತೆ. ಇಷ್ಟು ಮಾತ್ರ ಅಲ್ಲ, ಅವ್ರ ನೆನಪಿಗೋಸ್ಕರ ಇನ್ನೊಂದು ಅಮೂಲ್ಯವಾದ ವಸ್ತು ಈ ಒಂದು ಜಾಗದಲ್ಲಿ ನೆಲೆಯಾಗಿದೆ. ಬನ್ನಿ ಅದನ್ನು ಕೂಡ ನೋಡ್ಕೊಂಡ್ ಬರೋಣ. ಸ್ಪೆಷಲು.
ಇದು 1972 ಮಾಡಲ್ ಬಜಾಜ್ 150 ಅಂತ.
ಓ ಸರ್, ಇದನ್ನ ನೋಡ್ಬೇಕಾದ್ರೆ ತಂದೆ ಗಾಡಿ ಬಿಟ್ಟಿದೆ ನೆನಪಾಗುತ್ತಾ?
ಇದು ತಂದೆ. ಹಾ,
ಹಾ ಅಲ್ವಾ? ನೀವು ಬಿಟ್ಟಿದ್ದೀರಾ ಈ ಗಾಡಿನ ಆ ಟೈಮಲ್ಲಿ?
ತುಂಬಾ ತುಂಬಾ ವರ್ಷ.
ಓಕೆ, ಇದು ಕಂಡೀಷನ್ ಮಾತ್ರ ಸ್ವಲ್ಪ ಹದಗೆಟ್ಟಿದೆ, ಬಟ್ ಇದನ್ನ ರೆಡಿ ಮಾಡಿದ್ರೆ ನಿಜವಾಗ್ಲೂ ಇವಾಗ್ಲೂ ಬಿಡ್ಬೋದೇನೋ ಅಲ್ವಾ? ಹಾ, ಮಾಡಿಸ್ತೀರಾ?
ರೆಡಿ ಮಾಡಿಸ್ತೀನಿ.
ಓಕೆ ನೋಡಿ.
ಅವ್ರ ಹ್ಯಾಂಡ್ ವಾಚ್, ಅವ್ರು ಯೂಸ್ ಮಾಡ್ತಕ್ಕಂಥ ಬ್ರಷ್, ಅವ್ರ ಸ್ಪೆಕ್ಸ್, ಅವ್ರ ಚಪ್ಪಲ್, ಅವ್ರು ಮಾಡಿರ್ತಕ್ಕಂಥ ಒಂದು collections of books, painting books ಎಲ್ಲ ಇಟ್ಟಿದೆ.
ಹಾ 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 ಹಾ, ಎಲ್ಲ ಮನೇಲಿದೆ ನೋಡಿ.
ಒಂದು ಕೂಡ ಮಿಸ್ ಮಾಡಲ್ಲ.
ನೋಡಿ ಸರ್, ಇದು ಎಷ್ಟನೇ ಇಸ್ವಿ ಗಾಡಿ ಆಗಿರ್ಬೋದು ಸರ್ ಇದು?
72ನೇ ಇಸ್ವಿ.
72ನೇ ಇಸ್ವಿಯಲ್ಲಿ Kchinnappa ಅವರು ಬಿಡ್ತಿದ್ದಂಥ ಗಾಡಿ. ನಿಜವಾಗ್ಲೂ ಇದನ್ನೆಲ್ಲ ನೋಡ್ಬೇಕಾದ್ರೆ ನಾವು ನಿಜವಾಗ್ಲೂ ಭಾಗ್ಯವಂತ್ರೆ.
ಅವರು ಚಲನೆ ಮಾಡ್ತಕ್ಕಂಥ.
ಹಾಂ, ಇದರಲ್ಲೇ ಅವ್ರ ಕೆಲಸ, ಥಿಯೇಟರ್ಗಳಿಗೆ ಹೋಗೋದಾಗಿರ್ಬೋದು ಎಲ್ಲ, ಬ್ಯಾನರ್ ಕಟ್ಟೋ ಕೆಲಸದಿಂದ ಹಿಡಿದು ಎಲ್ಲ ಮಾಡಿದ್ದಾರೆ ಅಲ್ವಾ ಸರ್?
ವಾಹನ. ಹೌದು ಹೌದು ಹೌದು
ಎಸ್. ಸೊ ನೋಡಿದ್ರಲ್ಲ, ಇದೇ ಒಂದು ಕಟೌಟ್ನ ಜಗತ್ತು ಅಂತ ಹೇಳಿ ತಪ್ಪಾಗ್ಲಿಕ್ಕಿಲ್ಲ. ನಿಜಕ್ಕೂ ತುಂಬ ಅಂದರೆ ತುಂಬ ಕೆಲಸಗಳು. ನಾನು ಒಂದು 5, 5:30, 6 ಗಂಟೆಗೆ ಬಂದಿದ್ದೀನಿ. ಪುರ್ಸೋತಿಲ್ದಂಗೆ ಕೆಲಸ ಮಾಡ್ತಿದ್ರು. ಕೆಲವೊಂದು ಗಾಡಿಗಳು ಆ ಕಟೌಟನ್ನು ತಗೊಂಡು ಹೋಗ್ತಿದ್ವು. ಈ ರೀತಿ ತುಂಬ ಕೆಲಸ, ತುಂಬ ಕೈಗಳ ಶ್ರಮ ಇದು. ನಿಜಕ್ಕೂ ಇದನ್ನ ದೂರದಿಂದ ನೋಡ್ಲಿಕ್ಕೆ ತುಂಬ ಸುಲಭ ಅಂತ ಅನ್ಸ್ಬೋದು, ಬಟ್ ನಾನು ನಿಜವಾಗ್ಲೂ ಹತ್ತಿರದಿಂದ ಎಕ್ಸ್ಪೀರಿಯನ್ಸ್ ಮಾಡಿರೋದ್ರಿಂದ ನಿಜವಾಗ್ಲೂ ಈ ಕೆಲಸ ಸುಲಭದಲ್ಲ ಅಂತ ನನಗೆ ಮನದಟ್ಟಾಗಿದೆ. ಆ್ಯಂಡ್ ಇದು ಸ್ವಲ್ಪ ಬೆಟರ್. ಹಳೆ ಸಿನಿಮಾಗಳು, ಹಳೆ ಪೋಸ್ಟರ್ಗಳು, ಹಳೆ ಕಟೌಟ್ಗಳನ್ನು ಹೋಲಿಸಿದ್ರೆ ಇದು ಸ್ವಲ್ಪ ಈಸಿ. ಮೊದಲೆಲ್ಲ ಕೈಯಲ್ಲಿ ಬಿಡಿಸ್ತಿದ್ರಂತೆ, ಬಟ್ಟೆ ಮೇಲೆ ಬಿಡಿಸ್ತಿದ್ರಂತೆ. ನಿಜವಾಗ್ಲೂ ಆ ದಿನಗಳೆಲ್ಲ ಕಳೆದು ಡಿಜಿಟಲ್ಗೆ ನಾವು ಬಂದಿದ್ದೀವಿ. ಆ್ಯಂಡ್ ನೀವು ಕೂಡ ನಮ್ಮ ಡಿಜಿಟಲ್ ಮೀಡಿಯಾದಲ್ಲೇ ನೀವು ಕೂಡ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ. ಅಲ್ಲಿ ತನಕ ನಾವು ಬಂದು ಮುಟ್ಟಿದ್ದೀವಿ. ಆ್ಯಂಡ್ thank you ನೀವು ಈ ಬ್ಲಾಗನ್ನು ನೋಡಿದ್ದಕ್ಕೆ. ನಿಮಗೂ ಕೂಡ ಈ ಬ್ಲಾಗ್ ಹೆಲ್ಪ್ ಆಗಿರ್ಬೋದು, ಯಾವ ರೀತಿ ಕಟೌಟ್ ಮಾಡ್ತಾರೆ, ಯಾವ ರೀತಿ ಪೇಂಟಿಂಗ್ ಮಾಡ್ತಾರೆ, ಇದ್ರ ಕೆಲಸಗಳೆಲ್ಲ ಹೇಗೆ ನಡೆಯುತ್ತೆ ಅಂತ. ಆ್ಯಂಡ್ ನನಗೂ ತುಂಬ ಖುಷಿ ಆಯಿತು ಹತ್ರದಲ್ಲಿ ಈ ಕೆಲಸ ನೋಡಿ ಆ್ಯಂಡ್ ಅವ್ರ ಹತ್ರ ಮಾತಾಡಿ ಕೂಡ. ಸೊ ನಮ್ಮ ಜೊತೆ ನನ್ನ ಗೆಳೆಯ ಇವಾಗ ನಮ್ಮ ಮರಿಯಪ್ಪನ ಪಾಳ್ಯದಲ್ಲಿ ರಾಮ ಅಂತೇಳಿ, ಇವರು ಇವತ್ತು ನಮ್ಮ ಜೊತೆ ಇದ್ದಿದ್ದಕ್ಕೆ ಸ್ವಲ್ಪ ಕ್ಯಾಮರಾ ವರ್ಕ್ ಎಲ್ಲ ಸ್ವಲ್ಪ ಈಸಿಯಾಗಿ ಆಯಿತು. Thank you Ram. And ಈ ಬ್ಲಾಗ್ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸರ್ ಹತ್ರ ಬಾಯ್ ಹೇಳಿ ಈ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಸೋ ಮಚ್ ಸರ್, ನನಗೆ ತುಂಬ ಖುಷಿ ಆಯಿತು.
thank you.
ನನಗೂ ಒಂದು ಜ್ಞಾನ ಸಿಗೋದಲ್ಲದೆ ನಮ್ಮ ವೀಕ್ಷಕರಿಗೂ ಇದೊಂದು ಒಂದು ಜ್ಞಾನನೇ ಅಲ್ವಾ ಸರ್?
ಹಾಂ ಹಾಂ ಎಸ್, ಅಬ್ಸಲ್ಯೂಟ್.
ಅಲ್ವಾ? ಎಸ್, thank you. ಇನ್ನೊಂದು ಸರ್ತಿ ಬರ್ತೀನಿ ನಾನು ವೀಡಿಯೋ ಮಾಡಲಿಕ್ಕಿದ್ರೆ.
ಬನ್ನಿ, ಪ್ಲೀಸ್ ಕಮ್, ಪ್ಲೀಸ್ ಕಮ್.
ಮ್ಯಾಕ್ಸ್ ಸಿನಿಮಾದಾಗಿರ್ಬೋದು, UIದು ನಾಳೆಗೆ ಮುಗಿಯುತ್ತೆ ಕೆಲಸಗಳು.
ಹೌದು.
ಓಕೆ, ಮತ್ತೆ ಸಿಗ್ತೀನಿ ಸರ್, ಅಲ್ಲಿ ತನಕ ಸಿಗ್ತೀನಿ. Thank you, bye.
Thank you, thank you.
ಮತ್ತೊಂದು ಬ್ಲಾಗಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.